ಹಾಯ್, ಹಲೋ, ನಮಸ್ಕಾರ. Welcome back to VTour channel. First ಗಾಡಿಯಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ.
ಅಲ್ಲಿ ಚಾಲೂ ಮಾಡಿ ಒದಗಿದ್ದ ಕರೆ ಇನ್ನೊಂದು ಓಟು.
ಈ ದಿನ ನಾನು ಹೋಗ್ತಾ ಇರೋದು ಕಳಸಾಪುರದ ಬೆಟ್ಟಕ್ಕೆ. ಮಳೆ ಬೇರೆ ಬೀಳ್ತಾ ಇದೆ. ವೆದರ್ ಚೆನ್ನಾಗಿರೋದಕ್ಕೆ ಮನೆಯಲ್ಲಿ ಕೂರೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಒಂದು ರೈಡ್ ಹೋಗೋಣ ಅಂತ ಹೇಳಿ ಕಳಸಾಪುರದ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ತುಂಬ ವರ್ಷಗಳ ನಂತರ ಕಳಸಾಪುರ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ ಅಲ್ಲಿ ಹೇಗಿದೆ ಏನು ಅಂತ. ಇವಾಗ ನಾನು ಹೋದಾಗ ಹಳೆ ದೇವಸ್ಥಾನ ಇತ್ತಲ್ಲಿ, ಇವಾಗ ಏನು ಮಾಡಿದ್ರು ಗೊತ್ತಿಲ್ಲ. 10 ವರ್ಷ ಆಯಿತು ಆಲ್ಮೋಸ್ಟ್ ಅಲ್ಲಿ ನಾನು ಹೋಗಿ ಅಲ್ಲಿಗೆ. ನೋಡೋಣ ಹೇಗಿದೆ. ಇಲ್ಲಿ ಲೆಫ್ಟಿಗೆ ತಗೋಬೇಕು, ಸ್ಟ್ರೈಟ್ ಹೋದರೆ ಬೂದನೂರು ಒಳಗೆ ಹೋಗುತ್ತೆ. ಹೀಗಿದೆ ನೋಡಿ ವೆದರ್, ಗ್ರೀನರಿ. ಸೊ ನಾವಿವಾಗ ವೀರಾಪುರ ಎಂಟ್ರಿ ಆಗ್ತಾಯಿದ್ದೀವಿ. ನಿಮಗೆ ರೋಡ್ ಅಲ್ಲಲ್ಲಿ ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಕ್ರಾಸ್ಗಳಲ್ಲಿದ್ದಲ್ಲಿ ಹೀಗೆ ಎಲ್ಲ ರೈಟ್ ಸೈಡ್ ಸ್ಟ್ರೈಟ್ ಹೋದರೆ ನಡುವಳ್ಳಿಗೆ ಹೋಗುತ್ತೆ. ಇದು ದಾಸರಳ್ಳಿ ಹೋಗೋ ರೋಡು. ಸೊ ಇಲ್ಲೇನು ಕಾಣಿಸ್ತಿದೆಯಲ್ಲ, ಈ ಮೂರು ರೋಡಲ್ಲಿ ರೈಟಿಗೆ ಹೋದರೆ ನಡುವಿನಹಳ್ಳಿಗೆ ಹೋಗ್ತೀವಿ, ಸ್ಟ್ರೇಟ್ ಹೋದರೆ ದಾಸರಳ್ಳಿ. ದಾಸರಳ್ಳಿ ಇದೆ ಮುಂದೆ ಬರುತ್ತೆ. ನಾವು ಹೋಗಬೇಕಾಗಿರೋದು ಲೆಫ್ಟ್ ಸೈಡ್ಗೆ. ಲೆಫ್ಟ್ ಸೈಡಲ್ಲಿ ಏನು ಕಾಣಿಸ್ತಿದೆ ಇಲ್ಲ ಕಳಸಾಪುರ ಅಂತ, ಈ ಕಡೆ ಹೋಗ್ಬೇಕು ನಾವು. ಮಳೆ ತುಂಬ ಬರ್ತಾ ಇದೆ ಇವತ್ತು. ರಸ್ತೆ ಹೇಗಿದೆ ಗೊತ್ತಿಲ್ಲ. ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ ಕಳಸಾಪುರನ. ಜೋರಾಗಿದೆ ಮಳೆ. ಇಲ್ಲಿ ಲೆಫ್ಟಿಗೆ ಹೋಗಬೇಕು.
ಇಲ್ಲಿವರೆಗೂ ಆಗಿದೆ ಗೊತ್ತಿಲ್ಲ ರಸ್ತೆ ಇದು. ಆ್ಯಕ್ಚುಲಿ ಅಲ್ಲೆಲ್ಲ ರಸ್ತೆ ಮಾಡೋಕ್ಕಾಗಲ್ಲ, ಫಾರೆಸ್ಟ್ ಏರಿಯಾ ಎಲ್ಲ. ಸೊ ಇಲ್ಲಿಗೆ ಎಂಡಾಗಿದೆ, ಇಲ್ಲಿಂದ ಆಫ್ ರೋಡು. ರಸ್ತೆ ಏನು ಜಾರ್ತಾ ಇಲ್ಲ, ಆಫ್ ರೋಡಿಂಗ್ ಏನು ಸ್ಕಿಡ್ ಆಗ್ತಿಲ್ಲ. ಕಲ್ಲು ಮಣ್ಣು ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಸ್ಕಿಡ್ ಏನಾಗ್ತಿಲ್ಲ. ಸೊ ಓ ಗಾಡ್, ನೋಡಿ ಹೆಂಗಿದೆ. ಜನ ಬರ್ತಾ ಇದ್ದಾರೆ. ಏನು ಹೊಲದಿಂದ ಬಂದರು ಏನೋ ದೇವಸ್ಥಾನಕ್ಕೆ ಹೋಗಿ ಬಂದರು ಗೊತ್ತಿಲ್ಲ. ಸೊ ಇಲ್ಲಿ ನಾವು ರೈಟಿಗೆ ಹೋಗಬೇಕು. ಹೆಂಗಿದೆ ನೋಡಿ ರಸ್ತೆ, ಆಫ್ ರೋಡ್. ಓಹೋ, ಕಲ್ಲು ಮಿಕ್ಸ್ ಇದ್ದರೆ ಏನು ಸ್ಕಿಡ್ ಆಗಲ್ಲ ಗಾಡಿಗಳು, ಆರಾಮ್ ಹೋಗ್ಬೋದು. ನಾನು ನಿನ್ನೆ ಏನಾದರೂ ಬಂದಿದ್ದರೆ ಕಡೆಯ ಶ್ರಾವಣ ಸೋಮವಾರವಾಗಿತ್ತು. ಇವತ್ತು ಮಂಗಳವಾರ, ಕಡೆಯ ಶ್ರಾವಣ ಮಂಗಳವಾರ ಇವತ್ತು. ಜನ ಇರ್ತಾರೋ ಇಲ್ಲೋ ಗೊತ್ತಿಲ್ಲ. ನಿನ್ನೆ ಲಾಸ್ಟಲ್ಲಿ ಆಲ್ಮೋಸ್ಟ್ ಅಲ್ಲಿ ಜನ ಇರೋದು, ಯಾಕಂದರೆ ನಿನ್ನೆ ಒಂದು ಪೂಜೆ ಇರುತ್ತೆ, ಪೂಜೆ ಮುಗಿಸಿ ಅನ್ನಪ್ರಸಾದ ಎಲ್ಲ ಇರ್ತಿತ್ತು. ಸೊ ನೋಡೋಣ ಜನ ಇರ್ತಾರೋ ಇಲ್ವೋ, ಹೋಗೋಣ. ಎಲ್ಲಿವರೆಗೂ ಹೋಗೋಕ್ಕಾಗುತ್ತೋ, ಧೈರ್ಯ ಬರುತ್ತೋ ಅಲ್ಲಿವರೆಗೂ ಹೋಗ್ತೀನಿ. ನೋಡಿ ರಸ್ತೆಗಳಲ್ಲಿ ಜನನೇ ಇಲ್ಲ. ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಹೋಗ್ಬೇಕು ಈಗ. ವೆಹಿಕಲ್ ತುಂಬ ಓಡಾಡಿದ್ದಾವೆ, ಹಾಗಾಗಿ ಏನು ಸಮಸ್ಯೆ ಇಲ್ಲ ಬೈಕ್ ತೊಗೊಂಡು ಹೋಗೋಕೆ. ಯಾಕೆಂದರೆ ರಸ್ತೆ ಕೂತಿರುತ್ತೆ ಗಾಡಿ, ತುಂಬ ಗಾಡಿ ಓಡಾಡೋದು ಅಂದರೆ. ನೋಡಿ ಬಟ್ ಏನು ಭಯ ಅಂದರೆ ಜನ ಇರ್ತಾರೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಆಫ್ಟರ್ ಲಾಂಗ್ ಟೈಮ್ ಅಲ್ವಾ ನಾನು ಹೋಗ್ತಾ ಇರೋದು. ಗಾಡ್, ನೋಡಿ ಹೆಂಗಿದೆ ನೋಡಿ. ಒಬ್ಬರೇ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಒಬ್ಬನೇ ಬಂದು ಒಬ್ಬರೇ ಬರೋದು ಕಷ್ಟನೇ, ಹಾಗಂತ ಬಿಡೋಂಗೂ ಇಲ್ಲ. ಹಂಗಿದೆ ಪ್ಲೇಸ್ ನೋಡಿ, ಹೆಂಗಿದೆ ನೋಡಿ. ವಾವ್, ಮಳೆ ಹುಯ್ತಾ ಇದೆ. ಈ ವೆದರು ವಾವ್. ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಯಾರೂ ಇಲ್ಲ ಜನ ಇಲ್ಲಿ ನೋಡಿ. ನನಗೇನಿಲ್ಲ ಭಯ, ಏನಕ್ಕೆ ಅಂದರೆ ಚಿರತೆ ಇದ್ದಾವೆ ಅಂತ ಹೇಳಿದರು ಇಲ್ಲಿ. ಸೊ ಹಾಗಾಗಿ ನನಗೆ ಭಯ ಹೋಗೋಕೆ ಒಂದು ಸ್ವಲ್ಪ. ನೀರವ ಮೌನ, ಮಳೆ ಮತ್ತು ನಾನು. ಚೆನ್ನಾಗಿದೆ ಅಲ್ವಾ ವೆದರು? ಜೊತೆಗೆ ಭಯನೂ ಆಗ್ತಾ ಇದೆ. ನೋಡಿ ನೋಡಿ ಹೆಂಗಿದೆ ನೋಡಿ. ಮೇಲೆ ಹೋಗ್ಲೋ ಬೇಡವೋ, ಹೋಗ್ಲೋ ಬೇಡವೋ ಅನಿಸ್ತಾ ಇದೆ. ಪ್ರತಿ ಟರ್ನಿಗೆ ನಿಂತ್ಕೊಂಡು ನೋಡಿ ನೋಡಿ ಹೋಗ್ತಾ ಇದ್ದೀನಿ ಗುರುವೇ. ನೋಡಿ, ವಾವ್.